Praise the Lord. Greetings to all in the name of our Lord and Savior Jesus Christ. Today's Bible verse, Revelation chapter 22, verse 16. I am descended from the family of David. I am the bright morning star. ಪ್ರಕಟನೆ 22:16ನೇ ವಚನ. ನಾನು ದಾವೀದ ವಂಶವೆಂಬ ಬುಡದಿಂದ ಹುಟ್ಟಿದ ಚಿಗುರು, ಅವನ ಸಂತತಿಯು ಉದಯ ಸೂಚಕವಾದ ಪ್ರಕಾಶವುಳ್ಳ ನಕ್ಷತ್ರವೂ ಆಗಿದ್ದೇನೆ. ಪ್ರಕಟನೆ ಪುಸ್ತಕವನ್ನು ಬರೆದಿರುವವರು ಯೇಸು ಸ್ವಾಮಿಯ ಶಿಷ್ಯನಾದ ಯೋಹಾನನು. ಈ ಯೋಹಾನನಿಗೆ ಪತ್ಮೋಸ್ ದ್ವೀಪದಲ್ಲಿ ದರ್ಶನ ಉಂಟಾಗುತ್ತದೆ. ಆ ಒಂದು ದರ್ಶನದಲ್ಲಿ ಯೇಸು ಸ್ವಾಮಿ ಇಲ್ಲಿ ತನ್ನನ್ನು ತಾನು ಪ್ರಕಟಿಸಿಕೊಳ್ಳುತ್ತಾ ಇದ್ದಾರೆ. ನಾನು ದಾವೀದನ ವಂಶದವನಾಗಿದ್ದೇನೆ, ಅವನ ವಂಶದಿಂದ ಹುಟ್ಟಿದ ಚಿಗುರು ನಾನಾಗಿದ್ದೇನೆ, ಅವನ ಸಂತತಿಯಲ್ಲಿ ಹುಟ್ಟಿದ ಆತನು ನಾನಾಗಿದ್ದೇನೆ, ನಾನು ಉದಯ ಸೂಚಕವಾದ ಪ್ರಕಾಶವುಳ್ಳ ನಕ್ಷತ್ರವಾಗಿದ್ದೇನೆಂಬುದಾಗಿ ಯೇಸು ಸ್ವಾಮಿ ಇಲ್ಲಿ ತನ್ನನ್ನು ಕುರಿತು ಹೇಳ್ತಾ ಇದ್ದಾರೆ. ಹೌದು, ಮತ್ತಾಯನು ಬರೆದ ಸುವಾರ್ತೆ 2ನೇ ಅಧ್ಯಾಯ 10ನೇ ವಚನದಲ್ಲಿಯೂ ನಾವು ನೋಡ್ತೇವೆ, ಅವರು ನಕ್ಷತ್ರವನ್ನು ಕಂಡು ಸಂತೋಷಪಟ್ಟರು ಎಂಬುದಾಗಿ. ಇಲ್ಲಿ ಮೂಡಣ ದೇಶದ ಜೋಯಿಸರು ನಕ್ಷತ್ರವನ್ನು ಕಂಡು ಸಂತೋಷಪಟ್ಟರು. ಆ ಸಂತೋಷದ ದಿನವನ್ನು ಕೊಂಡಾಡುವಾಗ ನಿಮ್ಮ ಆತ್ಮದಲ್ಲಿಯೂ ಕೂಡ ಆನಂದ ಸಂತೋಷ ಉಂಟಾಗಬೇಕು. ಆ ನಕ್ಷತ್ರವನ್ನು ಕಂಡಾಗ ನಿಮ್ಮ ಹೃದಯದಲ್ಲಿಯೂ ಕೂಡ ಸಂತೋಷ ಉಂಟಾಗಬೇಕು. ಈ ಕ್ರಿಸ್ಮಸ್ ಸಂದರ್ಭದಲ್ಲಿ ಉದಯ ಸೂಚಕವಾದ ನಕ್ಷತ್ರವನ್ನು ನೀನು ಕಂಡುಕೊಳ್ಳುತ್ತಾ ಇದೀಯಾ? ಈ ಹಬ್ಬದಲ್ಲಿ ನೀನು ಯೇಸು ಕ್ರಿಸ್ತನನ್ನು ಅರಿತುಕೊಳ್ಳುತ್ತಾ ಇದೀಯಾ? ಅನೇಕ ಮನೆಗಳ ಮುಂಭಾಗದಲ್ಲಿ ನಕ್ಷತ್ರಗಳನ್ನು ನೇತು ಹಾಕುತ್ತಾರೆ. ಅದನ್ನು ನೋಡುವಾಗ ಇದು ಕ್ರೈಸ್ತರ ಮನೆ, ಇದು ಬೆಳಕನ್ನು ಬೀರೋ ಮನೆ ಎಂಬುದಾಗಿ ಅನ್ಯ ಜಾತಿಯವರು ಸಹ ಗುರುತಿಸುವಂತೆ ಆ ನಕ್ಷತ್ರದ ಮೂಲಕ ಸಾಧ್ಯವಾಗುತ್ತದೆ. ನಮ್ಮ ದೇವರಿಗೆ ಉದಯ ಸೂಚಕ ನಕ್ಷತ್ರ ಎಂಬುದಾಗಿಯೂ ಕೂಡ ಕರೆಯುತ್ತಾರೆ. ಅದನ್ನೇ ಈ ಪ್ರಕಟನೆ 22:16 ನಾವು ನೋಡುತ್ತೇವೆ. ಒಂದು ದಿನ ಕರ್ತನು ಅಬ್ರಹಾಮನನ್ನು ಹೊರಗೆ ಕರೆದು, ಆಕಾಶದ ಕಡೆಗೆ ನೋಡು, ನಕ್ಷತ್ರಗಳನ್ನು ಲೆಕ್ಕಿಸುವುದು ನಿನ್ನಿಂದಾದರೆ ಲೆಕ್ಕಿಸು, ನಿನ್ನ ಸಂತಾನವು ಅಷ್ಟಾಗುವುದೆಂಬುದಾಗಿ ಆದಿಕಾಂಡ 15:5 ಹೇಳ್ತಾರೆ. ಶರೀರದ ಕಣ್ಣುಗಳಿಂದ ಅಬ್ರಹಾಮನ್ನು ನೋಡಿದಾಗ ಲಕ್ಷಗಟ್ಟಲೆ ನಕ್ಷತ್ರಗಳನ್ನು ನೋಡಲಿಕ್ಕೆ ಸಾಧ್ಯವಾಗಿರಬಹುದು. ಅದೇ ನಕ್ಷತ್ರಗಳನ್ನು ವಿಶ್ವಾಸದ ಕಣ್ಣುಗಳಿಂದ ನೋಡಿದಾಗ ಕರ್ತನು ತನಗೆ ಮುಂದೆ ಕೊಡಲಿಕ್ಕಿರುವ ಲಕ್ಷಾಂತರ ಮಕ್ಕಳನ್ನ ತನ್ನ ಸಂತತಿಯಾಗಿ ಅಬ್ರಹಾಮನು ಕಂಡಿರಬಹುದು. ಹೌದು, 2000 ವರ್ಷಗಳ ಹಿಂದೆ ಜನಿಸಿದ ಯೇಸು ಕ್ರಿಸ್ತನು ಯಹೂದ್ಯರೊಂದಿಗೆ ಮಾತನಾಡುವಾಗ ಅದನ್ನು ನೆನಪು ಮಾಡುತ್ತಾನೆ. ನಿಮ್ಮ ಮೂಲ ಪುರುಷನಾದ ಅಬ್ರಹಾಮನು ನನ್ನ ದಿನವನ್ನು ತಾನೂ ನೋಡಬೇಕೆಂದು ಅಪೇಕ್ಷೆಪಟ್ಟು ಉಲ್ಲಾಸಪಟ್ಟನು ಎಂಬುದಾಗಿ ಯೋಹಾನನು ಬರೆದ ಸುವಾರ್ತೆ 8ನೇ ಅಧ್ಯಾಯ 56ನೇ ವಚನದಲ್ಲಿ ನಾವು ನೋಡ್ತೇವೆ. 58ನೇ ವಚನದಲ್ಲಿ ಯೇಸು ಸ್ವಾಮಿ ಹೀಗೆ ಹೇಳ್ತಾರೆ, ಅಬ್ರಹಾಮನು ಹುಟ್ಟುವುದಕ್ಕಿಂತ ಮುಂಚಿನಿಂದಲೂ ನಾನು ಇದ್ದೇನೆ ಎಂಬುದಾಗಿ. ಹೌದು ನನ್ನ ಪ್ರಿಯ ದೇವಜನರೇ, ನಮ್ಮ ಯೇಸು ಸ್ವಾಮಿ ಉದಯ ಸೂಚಕವಾದ ಪ್ರಕಾಶವುಳ್ಳ ನಕ್ಷತ್ರವಾಗಿದ್ದಾರೆ. ಈ ಕ್ರಿಸ್ಮಸ್ ಸಂದರ್ಭದಲ್ಲಿ ಈ ನಕ್ಷತ್ರವಾಗಿರ್ತಕ್ಕಂಥ ಯೇಸು ಕ್ರಿಸ್ತನು ನಿನ್ನ ಹೃದಯದಲ್ಲಿ ಜನಿಸಿ ಬರಲಿಕ್ಕೆ ಇಷ್ಟಪಡ್ತಾ ಇದ್ದಾರೆ. ಕ್ರಿಸ್ಮಸ್ ಸಂದರ್ಭದಲ್ಲಿ ಆತನನ್ನ ನಿನ್ನ ಹೃದಯದೊಳಗೆ ಆಹ್ವಾನಿಸುತ್ತೀಯಾ? ನಿನ್ನ ಹೃದಯದಲ್ಲಿ ಜನಿಸಲಿಕ್ಕೆ ಅವಕಾಶ ಮಾಡಿಕೊಡುತ್ತೀಯಾ? ಆ ನಕ್ಷತ್ರವನ್ನ ಇವತ್ತು ನಿನ್ನ ಮನೆಯ ಮೇಲೆ ನೀನು ಹಾಕಬಹುದು, ಆದರೆ ನಿನ್ನ ಹೃದಯದಲ್ಲಿ ಆ ನಕ್ಷತ್ರವಾದ ಯೇಸು ಕ್ರಿಸ್ತನನ್ನ ನಿನ್ನ ಹೃದಯದಲ್ಲಿ ಸ್ವೀಕರಿಸಿಕೋ. ಪ್ರಾರ್ಥನೆ ಮಾಡಿಕೊಳ್ಳೋಣ. ನಾನೇ ಉದಯ ಸೂಚಕವಾದ ಪ್ರಕಾಶವುಳ್ಳ ನಕ್ಷತ್ರವು ಎಂಬುದಾಗಿ ಹೇಳಿರುವಂಥ ಯೇಸು ಕ್ರಿಸ್ತನೇ, ಪ್ರಿಯ ಕರ್ತನೇ, ನಿನಗೆ ಸ್ತೋತ್ರ ಉಂಟಾಗಲಿ ಸ್ವಾಮಿ. ನೀವು ನಮ್ಮೆಲ್ಲರನ್ನ ಆಶೀರ್ವದಿಸಿದ್ದೀರಿ ತಂದೆಯ ಸ್ತೋತ್ರ. ಅಂದು ಮೂಡಣ ದೇಶದ ಜೂಯಿಸರು ನಕ್ಷತ್ರವನ್ನು ಕಂಡು ಸಂತೋಷಪಟ್ಟ ಹಾಗೆ ಅಪ್ಪ, ಉದಯ ಸೂಚಕವಾದ ನಕ್ಷತ್ರವೇ ನಿನ್ನನ್ನು ಕಂಡು ನಾವು ಸಂತೋಷ ಪಡುತ್ತೇವೆ ಸ್ವಾಮಿ. ಈ ಕ್ರಿಸ್ಮಸ್ ಸಂದರ್ಭದಲ್ಲಿ ನಾವೆಲ್ಲರೂ ಸಂತೋಷದಿಂದ, ಉಲ್ಲಾಸದಿಂದ, ಸಂಭ್ರಮದಿಂದ ಕ್ರಿಸ್ಮಸ್ ಹಬ್ಬವನ್ನು ಆಚರಿಸಲಿಕ್ಕೆ ನಮ್ಮೆಲ್ಲರಿಗೆ ಕೃಪೆ ಮಾಡು ಸ್ವಾಮಿ. ವಿಶೇಷವಾಗಿ ಅವಶ್ಯಕತೆಯುಳ್ಳವರಿಗಾಗಿ ಪ್ರಾರ್ಥನೆ ಮಾಡುತ್ತೇನೆ ಸ್ವಾಮಿ. ಬಡ ಜನರಿಗಾಗಿ ಪ್ರಾರ್ಥನೆ ಮಾಡುತ್ತೇನೆ ಸ್ವಾಮಿ. ರೋಗದಿಂದ ಬಳಲುತ್ತಿರುವವರಿಗಾಗಿ ಪ್ರಾರ್ಥನೆ ಮಾಡುತ್ತೇನೆ ಸ್ವಾಮಿ. ಈ ಕ್ರಿಸ್ಮಸ್ ಸಂದರ್ಭದಲ್ಲಿ ದೇವ, ಅವರೂ ಕೂಡ ಸಂತೋಷ ಪಡಲಿಕ್ಕಾಗುವಂತೆ ಸಹಾಯ ಮಾಡು. ಅವರು ನಿನ್ನನ್ನು ಕಂಡುಕೊಳ್ಳಲಿಕ್ಕಾಗುವಂತೆ ಸಹಾಯ ಮಾಡು. ನಿನ್ನ ವಾಕ್ಯ ಅವರಿಗೆ ತಲುಪಲಿಕ್ಕಾಗುವಂತೆ ಸಹಾಯ ಮಾಡು. ಈ ಪ್ರಾರ್ಥನೆಯನ್ನು ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.